ಜಗತ್ತಿನ ಚಿನ್ನದ ಗಣಿಗಳಿಂದ ಈವರೆಗೆ ಎರಡು ಲಕ್ಷ ಟನ್ಗೂ ಹೆಚ್ಚು ಚಿನ್ನವನ್ನ ಹೊರತೆಗೆಯಲಾಗಿದೆ. ಜನಸಾಮಾನ್ಯರು ಆಭರಣ ಹೂಡಿಕೆ ಕಾರಣಕ್ಕೆ ಚಿನ್ನ ಖರೀದಿಸಿ ಇಟ್ಟುಕೊಳ್ಳುತ್ತಾರೆ. ಇದೇ ರೀತಿ ದೇಶಗಳು ಚಿನ್ನ ಖರೀದಿಸಿ ಸಂಗ್ರಹಿಸಿಟ್ಟುಕೊಳ್ಳುತ್ತವೆ. ಹೀಗೆ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಸಂಗ್ರಹಿಸಿರೋ ಒಟ್ಟು ಚಿನ್ನ ಎಷ್ಟು ಗೊತ್ತಾ? ಈ ಲಿಸ್ಟ್ನಲ್ಲಿ ಭಾರತದ ಸ್ಥಾನ ಎಷ್ಟನೆಯದ್ದು? ಭಾರತೀಯರ ಮನೆಗಳಲ್ಲಿರೋ ಚಿನ್ನದ ಪ್ರಮಾಣ ಎಷ್ಟು? ಯಾವುದೇ ದೇಶಕ್ಕೆ ಪ್ರಮುಖ ಆಸ್ತಿ ಅಂದ್ರೆ ಆ ದೇಶದ ಚಿನ್ನದ ಸಂಗ್ರಹ. ಜಗತ್ತಿನ ಎಲ್ಲ ದೇಶಗಳು ತಮ್ಮದೇ ಆದ ಚಿನ್ನದ ಸಂಗ್ರಹವನ್ನ ಹೊಂದಿರುತ್ತವೆ. ವಿದೇಶಿ ಕರೆನ್ಸಿಗಳ ರೀತಿಯಲ್ಲೇ ಟನ್ಗಳ ಲೆಕ್ಕದಲ್ಲಿ ಚಿನ್ನವನ್ನ ಸಂಗ್ರಹಿಸಿಕೊಳ್ಳುತ್ತವೆ. ದೇಶದಲ್ಲಿ ದಿಢೀರ್ ಆರ್ಥಿಕ ಬಿಕ್ಕಟ್ಟು ಎದುರಾದಾಗ ಚಿನ್ನ ರಕ್ಷಣೆಗೆ ಬರುತ್ತೆ. ಕರೆನ್ಸಿಗಳ ಮೌಲ್ಯ ಏರಿಳಿತವಾಗುತ್ತಲೇ ಇರುತ್ತೆ. ಆದರೆ ಚಿನ್ನದ ಬೆಲೆ ಯಾವತ್ತಿಗೂ ಇಳಿಕೆಯಾಗಲ್ಲ. ಈ ಕಾರಣದಿಂದ ಚಿನ್ನ ಯಾವುದೇ ದೇಶಕ್ಕೆ ಅತ್ಯಮೂಲ್ಯ ಆಸ್ತಿ. ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಚಿನ್ನ ಖರೀದಿಸಿ ಸಂಗ್ರಹಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಭಾರತಕ್ಕೆ ಆರ್ಥಿಕ ಸಂಕಷ್ಟವಿದ್ದಾಗ ಇಂಗ್ಲೆಂಡ್ಗೆ ಚಿನ್ನ ಸಾಗಿಸಿ ಲೋನ್ ಮೂಲಕ ಹಣ ಪಡೆಯಲಾಗಿತ್ತು. ಆಗ ಭಾರತದ ವಿದೇಶಿ ವಿನಿಮಯ ಸಂಗ್ರಹ ಐದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಗೆ ಕುಸಿದಿತ್ತು. ಸಾಲ ಮರುಪಾವತಿ ಮತ್ತು ಆಮದು ಮಾಡಿಕೊಳ್ಳಲು ವಿದೇಶಿ ಕರೆನ್ಸಿಗಳ ಸಂಗ್ರಹ ಸಾಲುತ್ತಿರಲಿಲ್ಲ. ಆಗ ಭಾರತ ಹಂತ ಹಂತವಾಗಿ ಅರವತ್ತೇಳು ಟನ್ನಷ್ಟು ಚಿನ್ನವನ್ನ ಇಂಗ್ಲೆಂಡ್ಗೆ ಸಾಗಿಸಿ ಅಲ್ಲಿ ಚಿನ್ನ ಅಡವಿಟ್ಟು ಆರುನೂರ ಮೂವತ್ನಾಲ್ಕು ಮಿಲಿಯನ್ ಡಾಲರ್ ಸಾಲ ಪಡೆದಿತ್ತು. ಚಿನ್ನದ ಸಂಗ್ರಹ ಯಾಕೆ ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಚಿನ್ನದ ಸಂಗ್ರಹ ಇಟ್ಟುಕೊಂಡಿರೋ ಮೊದಲ ದೇಶ ಅಮೆರಿಕ. ಅಮೆರಿಕದ ಫೆಡರಲ್ ಬ್ಯಾಂಕ್ನಲ್ಲಿರೋ ಚಿನ್ನದ ಸಂಗ್ರಹ ಎಂಟು ಸಾವಿರದ ನೂರ ಮೂವತ್ತ್ಮೂರು ಟನ್, ಅಂದರೆ ಎಂಬತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರ ಕೆಜಿ ಚಿನ್ನ. ಈ ಚಿನ್ನದ ಮೌಲ್ಯವೇ ಐದು ನೂರ ಐವತ್ತು ಬಿಲಿಯನ್ ಅಮೆರಿಕನ್ ಡಾಲರ್. ಅತಿ ಹೆಚ್ಚು ಚಿನ್ನದ ಸಂಗ್ರಹವಿರೋ ದೇಶಗಳಲ್ಲಿ ಜರ್ಮನಿ ಎರಡನೇ ಸ್ಥಾನದಲ್ಲಿದೆ. ಜರ್ಮನಿಯ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಸಂಗ್ರಹಿಸಿರೋ ಚಿನ್ನ ಮೂರು ಸಾವಿರದ ಮುನ್ನೂರ ಐವತ್ತೆರಡು ಟನ್. ಮೂರನೇ ಸ್ಥಾನದಲ್ಲಿರೋ ಇಟಲಿಯ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಚಿನ್ನದ ಸಂಗ್ರಹ ಎರಡು ಸಾವಿರದ ನಾನೂರ ಐವತ್ತೊಂದು ಟನ್ ಇದೆ. ನಾಲ್ಕನೇ ಸ್ಥಾನದಲ್ಲಿ ಫ್ರಾನ್ಸ್ ಇದ್ದು, ಫ್ರಾನ್ಸ್ನ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಚಿನ್ನದ ಸಂಗ್ರಹ ಎರಡು ಸಾವಿರದ ನಾನೂರ ಮೂವತ್ತಾರು ಟನ್ ಇದೆ. ರಷ್ಯಾ ಐದನೇ ಸ್ಥಾನದಲ್ಲಿದ್ದು ಎರಡು ಸಾವಿರದ ಮುನ್ನೂರ ಮೂವತ್ತೆರಡು ಟನ್ ಸಂಗ್ರಹ ಹೊಂದಿದೆ. ಆರನೇ ಸ್ಥಾನದಲ್ಲಿರೋ ಚೀನಾ ಎರಡು ಸಾವಿರದ ಇನ್ನೂರ ಅರವತ್ತೆರಡು ಟನ್ ಚಿನ್ನವನ್ನ ತನ್ನ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಸಂಗ್ರಹಿಸಿದೆ. ಏಳನೇ ಸ್ಥಾನದಲ್ಲಿರೋ ಸ್ವಿಟ್ಜರ್ಲ್ಯಾಂಡ್ ಸಾವಿರದ ನಲವತ್ತು ಟನ್ ಚಿನ್ನ ಹೊಂದಿದ್ರೆ, ಎಂಟನೇ ಸ್ಥಾನದಲ್ಲಿರೋ ಜಪಾನ್ ಎಂಟುನೂರ ನಲವತ್ತಾರು ಟನ್ ಚಿನ್ನದ ಸಂಗ್ರಹ ಹೊಂದಿದೆ.
ಚಿನ್ನದ ಸಂಗ್ರಹದಲ್ಲಿ ಭಾರತದ್ದು ಒಂಬತ್ತನೇ ಸ್ಥಾನ. ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಂದಿರೋ ಒಟ್ಟಾರೆ ಚಿನ್ನದ ಸಂಗ್ರಹ ಎಂಟುನೂರ ಇಪ್ಪತ್ತೆರಡು ಟನ್, ಅಂದರೆ ಎಂಬತ್ತೆರಡು ಸಾವಿರದ ಇನ್ನೂರು ಟನ್. ಈ ಚಿನ್ನದ ಮೌಲ್ಯ ಐವತ್ತು ಬಿಲಿಯನ್ ಅಮೆರಿಕನ್ ಡಾಲರ್, ಅಂದರೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಭಾರತದ ಖಜಾನೆಗಳಲ್ಲಿ ನಾನೂರ ಎಂಟು ಟನ್ ಚಿನ್ನವನ್ನ ಸಂಗ್ರಹಿಸಿದ್ರೆ, ವಿದೇಶಿ ಬ್ಯಾಂಕ್ನ ಖಜಾನೆಗಳಲ್ಲಿ ಉಳಿದ ಚಿನ್ನವನ್ನ ಡಿಪಾಸಿಟ್ ರೂಪದಲ್ಲಿ ಇಟ್ಟಿದೆ. ಇತ್ತೀಚೆಗೆ ಲಂಡನ್ನಲ್ಲಿದ್ದ ನೂರು ಟನ್ ಚಿನ್ನವನ್ನ ಮೋದಿ ಸರ್ಕಾರ ಭಾರತಕ್ಕೆ ವಾಪಸ್ ತರಿಸಿಕೊಂಡಿತ್ತು. ಸುರಕ್ಷಿತ ಸಂಗ್ರಹ ಮತ್ತು ಭದ್ರತೆಯ ಕಾರಣದಿಂದ ನೂರು ಟನ್ ಚಿನ್ನವನ್ನ ಭಾರತಕ್ಕೆ ತರಿಸಿಕೊಳ್ಳಲಾಗಿತ್ತು. ಭಾರತ ಸರ್ಕಾರದ ಬಳಿ ಇರೋ ಚಿನ್ನದ ಸಂಗ್ರಹ ಎಂಟುನೂರ ಇಪ್ಪತ್ತೆರಡು ಟನ್ ಆದ್ರೆ ಭಾರತೀಯರ ಮನೆಗಳಲ್ಲಿರೋ ಚಿನ್ನದ ಸಂಗ್ರಹ ಎಷ್ಟು ಗೊತ್ತಾ? ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಪ್ರಕಾರ ಭಾರತೀಯರ ಬಳಿ ಇರುವ ಚಿನ್ನದ ಸಂಗ್ರಹ ಇಪ್ಪತ್ತೇಳು ಸಾವಿರ ಟನ್, ಅಂದ್ರೆ ಎರಡು ಕೋಟಿ ಎಪ್ಪತ್ತು ಲಕ್ಷ ಕೆಜಿಯಷ್ಟು ಚಿನ್ನ ಭಾರತೀಯರ ಮನೆಗಳಲ್ಲಿದೆ.